ನಮಸ್ಕಾರ, ನಾನು ನಿಮ್ಮ ಆರ್ ಮಣಿಕಂಠರಾಜ್ ಗೌಡ, ಸೇವಾಶ್ರಯ ಫೌಂಡೇಶನ್ ಸಂಸ್ಥಾಪಕರು, ಟಿ ನರಸೀಪುರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಾನು ಹಲವಾರು ಬಾರಿ ಮಾಧ್ಯಮದಲ್ಲಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿರ್ಬೋದು, ನಮ್ಮ ಟಿ ನರಸೀಪುರದ ಪುರಸಭೆಯ ಆಗುಹೋಗುಗಳ ವಿಚಾರವಾಗಿ ನಾನು ಬಹಳಷ್ಟು ಸರಿ ಧ್ವನಿ ಎತ್ತಿದ್ದೇನೆ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನನಗೆ ಬಂದಿರೋ ಸುದ್ದಿ ಪ್ರಕಾರ, ನಾನು ಕಣ್ಣಾರ ನೋಡಿರೋ ಪ್ರಕಾರ, ನಮ್ಮ ಪುರಸಭೆ ವ್ಯಾಪ್ತಿಲಿ ಸರಿಸುಮಾರು ಕೋಟ್ಯಾಂತರ ರೂಪಾಯಿ ಕಂದಾಯ ಲೂಟಿಯಾಗಿದೆ. ಯಾವ ರೀತಿ ಲೂಟಿ ಆಗಿದೆ ಅದು ಅಂದರೆ, ನಾವು ಕಳೆದ ಬಾರಿ ಮಾಧ್ಯಮದಲ್ಲೂ ಕೂಡ ಹೇಳಿದ್ದೋ, ಈ ಸರಿನೂ ಕೂಡ ನಾನು ಸಾರ್ವಜನಿಕರಿಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆದರೆ ನಮ್ಮ ಸಾರ್ವಜನಿಕರು ಇನ್ನೂ ಬುದ್ಧಿ ಕಲಿತಾ ಇಲ್ಲ. ಯಾಕೆ ಈ ರೀತಿ ಆಯ್ತಾ ಇದ್ದಾರೋ ಏನೋ ಅದು ನನಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ಇವತ್ತು ನೀವು ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಕಂದಾಯದ ಬಿಲ್ ಎಷ್ಟಪ್ಪ ಇರುತ್ತೆ ಅಂದರೆ ಮೂರು ಸಾವಿರ ಅಥವಾ ನಾಲ್ಕು ಸಾವಿರ ಇರುತ್ತೆ. ಒಂದು ಕಮರ್ಷಿಯಲ್ ಕಟ್ಬೇಕಾದ್ರೆ ನಿಮ್ಗೆ ಒಂದು ಹತ್ತರಿಂದ ಒಂದು ಹದಿನೈದು ಸಾವಿರ ಇರ್ಬೋದು, ಇಲ್ಲ ಇಪ್ಪತ್ತು ಸಾವಿರ ಇರ್ಬೋದು. ಆದರೆ ನೀವೇನು ಮಾಡ್ತಾ ಇದ್ದೀರಾ ಅಂದರೆ, ನಿಮ್ಮ ಆತ್ಮೀಯ ಸದಸ್ಯರು, ಪುರಸಭೆ ಸದಸ್ಯರು ಯಾರಿದ್ದಾರೆ ಅವ್ರಿಗೆ ಹೋಗಿ ನೀವು ನಮಗೆ ಕಮ್ಮಿ ಮಾಡ್ಕೊಡಿ ಅಂದ್ಬಿಟ್ಟು ಹದಿನೈದು ಸಾವಿರ ಕಟ್ಟೋತವಕ್ಕೆ ನೀವು ಅವ್ರಿಗೆ ಹತ್ತು ಸಾವಿರ ಕೊಡ್ತೀರಾ. ಅಲ್ಲೇನಾಗಿರುತ್ತೆ ಅಂದ್ರೆ ಅವ್ರು ಹತ್ತು ಸಾವಿರ ಕಟ್ಟಿರ್ತಾರೋ ಕಟ್ಟಿರಲ್ವೋ ಅದನ್ನ ನೀವು ಯಾವುದೇ ರೀತಿಯಾದಂಥ ಚೆಕ್ ಮಾಡ್ಕೋತಾ ಇಲ್ಲ. ಈಗ ವಿಚಾರಕ್ಕೆ ಬರ್ತಾ ಇದ್ದೀನಿ ನಾನು. ಆ ವಿಚಾರ ಏನಪ್ಪಾ ಅಂದ್ರೆ, ಪುರಸಭೆ ವ್ಯಾಪ್ತಿಲಿ ಸರಿಸುಮಾರು ಇಲ್ಲಿವರೆಗೆ ಮೂರರಿಂದ ನಾಲ್ಕು ಸಾವಿರ ಗಂಟೆ ಖಾತೆಗಳಾಗಿವೆ. ಎಷ್ಟು ಹೇಳಿ? ಮೂರರಿಂದ ನಾಲ್ಕು ಸಾವಿರ ಖಾತೆಗಳಾಗಿವೆ. ಮೂರರಿಂದ ನಾಲ್ಕು ಸಾವಿರ ಖಾತೆಗಳಾಗಿರ್ಬೇಕಾದ್ರೆ ಸರಿಸುಮಾರು ಒಂದರಿಂದ ಒಂದೂವರೆ ಸಾವಿರ ಗಂಟೆ ಖಾತೆ ಒಬ್ಬ ಸದಸ್ಯಂದಾಗಿದೆ. ಒಬ್ಬ ಸದಸ್ಯಂದಾಗಿದೆ ಅಂತ ತಕ್ಷಣ ಪುರಸಭೆ ಸದಸ್ಯರು ಇರ್ಬೋದು, ಟಿ ನರಸೀಪುರ ಸಾರ್ವಜನಿಕರು ಇರ್ಬೋದು, ನೀವೇ ಇವಾಗ ಆಲ್ರೆಡಿ ಆ ವ್ಯಕ್ತಿಯ ಹೆಸರನ್ನ ಮನ ಮನಸ್ಸಲ್ಲಿ ಆಲ್ರೆಡಿ ಹೇಳ್ಕೊತಿರ್ತೀರ ಅನ್ಸುತ್ತೆ ಈ ಮಾಧ್ಯಮ ನೋಡಿದ ತಕ್ಷಣ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ನನ್ಗೆ ಯಾವುದೇ ರೀತಿಯಾದಂಥ ಭಯ ಆಗ್ಲಿ, ಯಾವುದೇ ರೀತಿಯಾದಂಥ ಅಂಜಿಕೆ ಆಗ್ಲಿ ಯಾವುದೂ ಇಲ್ಲ. ಆ ವ್ಯಕ್ತಿ ಬಂದು ಟಿ ಎಂ ನಂಜುಂಡಸ್ವಾಮಿ ಅಂತ. ಟಿ ಎಂ ನಂಜುಂಡಸ್ವಾಮಿನೇ ಅಂತ ಪರ್ಟಿಕ್ಯುಲರ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸರಿ ಸುಮಾರು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಖಾತೆ ಆಗಿರೋದ್ರಲ್ಲಿ ಸರಿ ಸುಮಾರು ಒಂದ್ ಸಾವಿರ ಒಂದ್ ಸಾವಿರ ಚಿಲ್ಲರೆ ಖಾತೆ ಆ ಮನುಷ್ಯನೇ ಮಾಡಿದ್ದಾನೆ. ಇಲ್ಲಿ ಏನ್ ಹಗರಣ ನಡೆದಿದೆ ಅಂದ್ರೆ, ಇದು ಒಂದು ಎರಡರಿಂದ ಮೂರ್ ದಿನ ಇದು ನಮ್ಮ ಟಿ ನರಸೀಪುರದಲ್ಲಿ ಇದು ಒಂದು ವಾಸನೆ ಹರಡ್ತಾ ಇದೆ. ಏನಪ್ಪಾ ಅಂದ್ರೆ, ಇವನ್ ಮೇಲೆ ಕೇಸ್ ಮಾಡೋಣ ಬಿಡವೋ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ ಕೆಲವು ಅಧಿಕಾರಿಗಳು. ಆ ಅಧಿಕಾರಿಗಳಿಗೂ ಕೂಡ ಈ ಮಾಧ್ಯಮದ ಮುಖಾಂತರ ನಾನು ಪೂರ್ತಿ ಚಿತ್ರಣ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ಕಂದಾಯ ಯಾರು ಈ ವ್ಯಕ್ತಿ ತಗೊಬಂದು ಖಾತೆಯಲ್ಲಿ ಕೊಟ್ಟಿದಾನೋ, ಕಂದಾಯ ಯಾರ್ಯಾರು ಕಟ್ಟಿದಾರೋ, ಸರಿಸುಮಾರು ಈ ವ್ಯಕ್ತಿ ಕಟ್ಟಿರ್ತಕ್ಕಂಥ ಕಮರ್ಷಿಯಲ್ ಕಂದಾಯಗಳು ಎಲ್ಲ ಐವತ್ತು ಸಾವಿರ ರೂಪಾಯಿ ಮೇಲೇನೆ ಕೋಟ್ಯಾಂತರ ರೂಪಾಯಿ ನಮ್ಮ ಪುರಸಭೆ ವ್ಯಾಪ್ತಿಗೆ ಲಾಸ್ ಆಗಿದೆ. ಯಾವ ರೀತಿ ಲಾಸ್ ಆಗಿದೆ ಅಂದ್ರೆ, ಈ ವ್ಯಕ್ತಿ ಏನ್ ಮಾಡಿದಾನೆ ಅಂದ್ರೆ ಫೇಕ್ ರಿಸಿಪ್ಟ್ ನ ಜನಗಳಿಗೆ ಕೊಟ್ಟಿದ್ದಾನೆ.
ಫೇಕ್ ರಿಸಿಪ್ಟ್ನ ಜನಗಳಿಗೆ ಕೊಟ್ಟಿದ್ದಾನೆ. ಫೇಕ್ ರಿಸಿಪ್ಟ್ ಯಾವ ರೀತಿ ಕೊಟ್ಟಿದ್ದಾನೆ ಅಂದ್ರೆ, ನೀವು ಯಾವುದೇ ಒಂದು ಅಕೌಂಟ್ಗೆ ಕಟ್ಬೇಕಾದ್ರೆ ನಾವು ಚಲನ್ ತೆಗೆದು ನಮ್ಮ ಪುರಸಭೆ ಖಾತೆಯಲ್ಲಿ ಇರ್ತಕ್ಕಂಥದಕ್ಕೆ ಖಾತೆಗೆ ಹೋಗಿ ಕಟ್ಟಿ. ಈಗ ನಾನು ಕೂಡ ಒಂದು ಟೆಂಡರ್ ತಗೊಂಡಿದ್ದೆ. ಟೆಂಡರ್ ತಗೊಂಡಾಗ ನಂಗೆ ಒಂಬತ್ತು ಲಕ್ಷ ಚಿಲ್ಲರೆ ನನಗೆ ಟೆಂಡರ್ ಇದಾಗಿತ್ತು. ನಾನು ಒಂದ್ ಲಕ್ಷ ಡಿ ಡಿ ತಗೊಂಡೋಗಿ ಕೊಟ್ಟಿದ್ದೆ. ಯಾವ್ದಾರ ರಾಷ್ಟ್ರೀಕೃತ ಬ್ಯಾಂಕ್ಲಿ ನಾನು ಡಿ ಡಿ ತಗೊಂಡೋಗಿ ಕೊಟ್ಟಿದ್ದೆ. ಇನ್ ಮಿಕ್ಕದ ಎಂಟು ಚಿಲ್ಲರೆ ನಾ ಕಟ್ಬೇಕಾದ್ರೆ ಪುರಸಭೆ ಖಾತೆ ಅಕೌಂಟ್ಗೆನೆ ನಾನು ತಗೊಂಡೋಗಿ ಆ ಕೆನರಾ ಬ್ಯಾಂಕ್ಲಿ ದುಡ್ಡು ಕಟ್ಬಿಟ್ಟು ಆ ಚಾನಲ್ ತಗೊಂಡೋಗಿ ಕೊಟ್ಟು ಆ ಡಿ ಡಿನ ನಾನು ಅಪ್ಲೈ ಮಾಡಿದೆ. ಅವಾಗ ಅವ್ರು ಚೆಕ್ ಮಾಡಿದಾಗ ಅಲ್ಲೇನಾಗಿತ್ತು ಅಂದ್ರೆ, ಹೌದು ಸರ್ ಬಂದಿದೆ ನಿಮ್ಮ ಅಕೌಂಟ್ ದುಡ್ಡು ಅಂತ ನಮ್ಗೆ ಅದನ್ನ ವಿಚಾರವಾಗಿ ಹೇಳಿದ್ರು. ಈ ವಿಚಾರ ಏನಾಗಿದೆ ಅಂದ್ರೆ, ಏನು ಐವತ್ತು ಸಾವಿರ ಕಟ್ಟಿದ್ದಾರೆ, ಲಕ್ಷ ರೂಪಾಯಿ ಕಟ್ಟಿದ್ದಾರೆ ಕಮರ್ಷಿಯಲ್ ಬಿಲ್ಡಿಂಗು, ಒಂದು ಕೂಡ ಈ ವ್ಯಕ್ತಿ ಕಟ್ಟಿರ್ತಕ್ಕಂಥದ್ರಲ್ಲಿ ಸರಿಸುಮಾರು ಒಂದು ಸಾವಿರ ಅಂದ್ರೆ ನನಗೆ ಅನಿಸಿಕೆ ಪ್ರಕಾರ ಒಂದು ಐನೂರ ಮೇಲೆ ಫೇಕ್ ಮಾಡಿರ್ಬೋದು ಅಂತ ನನ್ನ ಅನಿಸಿಕೆ. ಇನ್ನು ಜಾಸ್ತಿನೇ ಆಗಿರ್ಬೋದು, ಅಥವಾ ಒಂದು ಐವತ್ತು ಕಮ್ಮಿ ಆಗಿರ್ಬೋದು, ಇಲ್ಲ ನೂರು ಜಾಸ್ತಿ ಆಗಿರ್ಬೋದು. ಆದ್ರೆ ಈ ವ್ಯಕ್ತಿ ಏನ್ ಮಾಡಿದಾನೆ ಅಂದ್ರೆ, ನೀವು ಏನು ಕಂದಾಯದ ದುಡ್ಡನ್ನು ಕೊಟ್ಟಿರ್ತೀರಾ ಈ ವ್ಯಕ್ತಿಗೆ, ಈ ವ್ಯಕ್ತಿ ನಾನು ಈಗ ಮನೆ ಓನರ್ ಆಗಿ ನಾನು ಕಂದಾಯದ ಬಿಲ್ನ ಈ ವ್ಯಕ್ತಿ ಕೈಲಿ ಏನಾರು ಕೊಟ್ಟಿದ್ರೆ, ಈ ವ್ಯಕ್ತಿ ಏನ್ ಮಾಡಿದಾನೆ, ಫೇಕು ಸೀಲ್ನ ಹೊಡೆದು, ಯಾವ್ದೋ ನಮ್ಮ ಕೆನರಾ ಬ್ಯಾಂಕ್ ಸೀಲ್ನ ಹೊಡೆದು ಈ ಕತೆ ಮಾಡಿದಾನೆ. ಇದನ್ನ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಇರ್ಬೋದು, ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೂ ಕೂಡ ಈ ಮಾಧ್ಯಮದ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾದ್ರೂ ಆ ಫೇಕು ಅಂತ ಏನಾರ ಕಂಡು ಬಂದಾಗ ಅದನ್ನ ಪರಿಶೀಲನೆ ಮಾಡಿ ಅದರ ಪಕ್ಕ ಮಾಹಿತಿ ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಮುಂದಿನ ದಿನದಲ್ಲಿ ಇದರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ. ಮತ್ತೆ ಖಾತೆ ಮಾಡ್ಬೇಕಾದ್ರೆ ನಾವು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಾವು ಯಾವುದೇ ಒಂದು ಖಾತೆ ಮಾಡ್ಬೇಕಾದ್ರೂ ಕೂಡ, ನಾವು ಏನೇ ಮಾಡ್ಬೇಕಾದ್ರೂ ಕೂಡ ನಮ್ದೇ ಒಂದು ಪುರಸಭೆಯಲ್ಲಿ ಆಪ್ ಇರುತ್ತೆ, ಜಿ ಪಿ ಎಸ್ ಆಪ್ ಅಂದ್ಬಿಟ್ಟು. ಆ ಆಪ್ ಅಲ್ಲಿ ನಾವು ಹೋಗಿ ಸ್ಥಳವಾಗಿ ಹೋಗಿ ಫೋಟೋ ಹೊಡೆದು, ಆ ಫೋಟೋ ಹೊಡೆದ ತಕ್ಷಣ ಆ ಫೋಟೋ ಕೆಳಗಡೆ ನಂಬರ್ ಬರುತ್ತೆ. ಆ ನಂಬರ್ನ ನಾವು ಪ್ರತಿ ಒಂದು ಖಾತೆಯಲ್ಲೂ ಕೂಡ ನಾವು ಅಪ್ಲೈ ಮಾಡ್ಬೇಕು. ಆದ್ರೆ ನೀವು ಖಾತೆಗಳನ್ನ ಹೋಗಿ ಚೆಕ್ ಮಾಡಿ ಪ್ರತಿಯೊಂದು ಜಿ ಪಿ ಐಲೂ ಕೂಡ ಯಾರು ಖಾತೆ ಮಾಡ್ಸಕ್ ಬಂದಿರ್ತಾರೆ, ಪುರಸಭೆ ಸದಸ್ಯರು ಇರ್ಬೋದು, ಇಲ್ಲ ಮಧ್ಯವರ್ತಿಗಳು ಇರ್ಬೋದು, ಅವರ ಒಂದು ಒಂದು ಫೋಟೋ ಇರ್ಬೋದು, ಮತ್ತೆ ಅವ್ರದ್ದು ಒಂದು ಮೊಬೈಲ್ದು ಆ ಜಿ ಪಿ ಎಸ್ ಆಕ್ಟ್ ನ ಮೊಬೈಲ್ ಇದ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರ ಮೇಲೂ ಕೂಡ ಕಾನೂನು ಕ್ರಮ ಕೈಗೊಳ್ಬೇಕು. ನಾನು ಈ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಇದ್ದೀನಿ, ಯಾರ್ಯಾರು ನೀವು ಪುರಸಭಾ ಸದಸ್ಯರು ಇರ್ಬೋದು, ಮಧ್ಯವರ್ತಿಗಳು ಇರ್ಬೋದು, ನಾ ಪಾಯಿಂಟ್ ಔಟ್ ಮಾಡಿ ಹೇಳಿರ್ತಕ್ಕಂಥ ಟಿ ಎಂ ನಂಜುಂಡಸ್ವಾಮಿ ಅವರು ಇರ್ಬೋದು, ಅವ್ರಿಗೆ ಯಾರ್ಯಾರು ನೀವು ದುಡ್ಡನ್ನ ಕೊಟ್ಟಿದ್ದೀರಾ, ನೀವು ಹೋಗಿ ಕೂಡಲೇ ಇವತ್ತೇ ಈ ಮಾಧ್ಯಮದಲ್ಲಿ ನೀವು ಯಾವ ಕ್ಷಣದಲ್ಲಿ ನೋಡ್ತೀರಾ, ಯಾಕಂದ್ರೆ ನಮ್ಮ ಪುರಸಭೆ ವ್ಯಾಪ್ತಿಲಿ ಸರಿಸುಮಾರು ಹೊರ ಜಿಲ್ಲೆಯಿಂದ ಬಂದಿರತಕ್ಕಂಥವ್ರು ಆಸ್ತಿ ಮಾಡಿರೋರು ಇದ್ದಾರೆ. ಬರೀ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥವ್ರು ಆಸ್ತಿ ಅಲ್ಲ, ಸುತ್ತಮುತ್ತ ಹಳ್ಳಿಲಿ ಇರ್ತಕ್ಕಂಥವ್ರು ಆಸ್ತಿ ಮಾಡೋರು ಇದ್ದಾರೆ. ಅವ್ರಿಗೂ ಕೂಡ ಗೊತ್ತಿರಲ್ಲ ಪಾಪ. ಈ ಒಂದು ಉದ್ದೇಶದಿಂದ ನಾನೇ ಪರ್ಟಿಕ್ಯುಲರ್ ಆಗಿ ಮಾಧ್ಯಮದಲ್ಲಿ ಕುಂತು ಮಾತಾಡ್ತಾ ಇದ್ದೀನಿ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ನೀವು ಆ ಚಾನಲ್ ತಗೊಂಡೋಗಿ ಚೆಕ್ ಮಾಡಿಸ್ಕೊಳ್ಳಿ, ಚೆಕ್ ಮಾಡಿಸ್ಕೊಳ್ಳಿ, ಚೆಕ್ ಮಾಡಿಸ್ಕೊಳ್ಳಿ ಅಂತ. ನಮ್ಮ ಹತ್ರ ಆಲ್ರೆಡಿ ಮಾಹಿತಿ ಇದೆ.
ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಿ, ನಮ್ಮ ಹತ್ರ ಆಲ್ರೆಡಿ ಮಾಹಿತಿ ಇದೆ, ನೀವು ಯಾವ ವ್ಯಕ್ತಿಗೆ ಕೊಟ್ಟಿದ್ದೀರಾ, ನಿಮ್ಗೆ ಯಾವ ವ್ಯಕ್ತಿ ರಿಸಿಪ್ಟ್ ಕೊಟ್ಟಿದ್ದಾನೆ, ಪಕ್ಕಾ ಮಾಹಿತಿ ನಮ್ಮ ಹತ್ರ ಇದೆ. ನೀವೇನಾರ ಒಂದು ಒಂದು ಬಂದು ಆ ಮಾಹಿತಿನ ತಗೊಂಡು ಅವ್ರೇನೋ ಬಂದು ನಾವು ದುಡ್ಡು ಕಟ್ಕೊಡ್ತೀವಿ ನೀವು ಸುಮ್ನಿರಿ ಅಂತ ಏನಾರ ನೀವು ಸುಮ್ನಿದ್ರೆ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಮೊದಲು ಯಾರು ನಿಮ್ಗೆ ಫೇಕ್ ರಿಸಿಪ್ಟ್ ಕೊಟ್ಟಿದಾರೋ ಅವ್ರನ್ನ ನೀವು ಕಾನೂನು ಕ್ರಮ ಕೈಗೊಂಡು ಅವ್ರನ್ನ ಸೈಟ್ನ ಮುತ್ತಿಗೆ ಹಾಕಂತ ಕೆಲಸ ಮಾಡಬೇಕು. ಏನಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸಾರ್ವಜನಿಕರು ನೀವು ಅನ್ಕೋಬಹುದು ಇದು ನಮ್ ಕೈಲಿ ಕೊಟ್ಟಿದ್ದಾರೆ, ನಮ್ಗೆ ನಾವು ಇವಾಗ ತಗೊಂಡೋಗಿ ಪುರಸಭೆ ಕೊಟ್ಟಿಲ್ಲ ಅಂದ್ರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಅವನ ಹತ್ರ ಮಾತಾಡಿದ್ದೀನಿ, ನಂದು ಐವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಒಂದ್ ಲಕ್ಷನೋ ಎರಡ್ ಲಕ್ಷನೋ ಅವ್ನ್ ಕಟ್ತಾನೆ ಅಂತ ನೀವು ಅನ್ಕೊಂಡಿರ್ಬೋದು. ಬಟ್ ಆದ್ರೆ ನಿಮ್ಗೆ ಯಾವ ರೀತಿ ಫೇಕ್ ರಿಸಿಪ್ಟ್ ಕೊಟ್ಟಿರ್ತಾನೆ ಅವನು ಪ್ರತಿ ಒಂದು ಡಾಕ್ಯುಮೆಂಟ್ಲು ಕೂಡ ಅದೇ ಫೇಕ್ ರಿಸಿಪ್ಟ್ ನ ಅಲ್ಲಿ ಅಪ್ಲೈ ಮಾಡಿರ್ತಾನೆ. ಆ ಅಪ್ಲೈ ಮಾಡಿದಾಗ ನೀವು ಕಂದಾಯ ಇಲಾಖೆಯಲ್ಲಿ ಹೋಗಿ ನೋಡಿದಾಗ, ಆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿ ನೋಡಿದಾಗ ಆ ಖಾತೆಗೆ ಯಾವುದೇ ರೀತಿ ಜಮಾ ಇಲ್ಲ ಅಂದ್ರೆ ದಯಮಾಡಿ ನಿಮ್ಮ ಅಕೌಂಟ್ಗೆ ಜಮಾ ಆಗಿದೆಯಾ ಅಂತ ಹೋಗಿ ಮುಖ್ಯ ಅಧಿಕಾರಿಗಳನ್ನ ಕೇಳಿ. ಸಾರ್ವಜನಿಕರು ನಿಮ್ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಕೆಲವಾರು ಬಾರಿ ಇದೇ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನಮ್ಮ ಸಾರ್ವಜನಿಕರು ಇನ್ನೂ ದಡ್ರಾಯ್ತಾ ಇದ್ದೀರಾ. ಇನ್ನೂ ಯಾಕೆ ಇಷ್ಟೊಂದು ನೀವು ನೆಗ್ಲಿಜೆನ್ಸಿ ಮಾಡ್ತಿದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಕದಿಯೋರ್ಗೆ ನೀವೇ ಹಾಸಿಗೆ ಹಾಸ್ಕೊಡ್ತಿರೋದು, ಬೇರೆ ಯಾರು ಅಲ್ಲ. ಹಾಗಾಗಿ ದಯಮಾಡಿ ಎಲ್ಲ ನನ್ನ ಸಾರ್ವಜನಿಕರು ಇವತ್ತೇ ಹೋಗಿ ನೀವು ಮುಖ್ಯಾಧಿಕಾರಿಗಳನ್ನ ಹತ್ರ ಹೋಗಿ ಪರಿಶೀಲನೆ ಮಾಡಿ ಅಕೌಂಟ್ ಜಮಾ ಆಗಿದೆಯೋ ಇಲ್ವೋ ಅಂತ ನೀವು ದಯಮಾಡಿ ಇದು ಮಾಡಬೇಕು. ನಾನು ಈ ಮಾಧ್ಯಮದ ಮುಖಾಂತರ ನಾಳೆ ಬರ್ತಿಕ ನಾಳೆ ಬರ್ತಿರ್ತಕ್ಕಂಥ siddaramaiah ನವ್ರಿಗೆ ಒಂದು ಮನವಿ ಮಾಡ್ತೀನಿ. ನಾವು ಟಿ ನರಸೀಪುರದ ಹೋರಾಟಗಾರರು ಇರ್ಬೋದು, ಸಮಾಜ ಸೇವಕರು ಇರ್ಬೋದು, ಹಲವಾರು ಜನ ಬಂದು ಸಿ ಎಂ siddaramaiah ನವರೇ ನಿಮ್ಮ ಕಾಲ್ ಹಿಡ್ಕೊಂಡು ಈ ವ್ಯಕ್ತಿಗೆ ಪುರಸಭೆ ಅಧ್ಯಕ್ಷನ್ ಕೊಡಬೇಡಿ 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 ಅಂತ. ಆದ್ರೆ ನೀವು ನಮ್ಮ ಮಾತಿಗೆ ಯಾವುದೇ ರೀತಿ ಲೆಕ್ಕ ಇಲ್ದೋದಂಗ್ ಮಾಡಿದ್ರೆ ನಾಳೆ ನಿಮ್ಮ ಸಾಧನೆ ಸಮಾವೇಶಕ್ಕೆ ನೀವು ಬರ್ತಾ ಇದ್ದೀರಾ siddaramaiah ನವರೇ, ನೀವು ಅಧ್ಯಕ್ಷನ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಏನೋ ನಮ್ಮ ಟೌನ್ ಪಂಚಾಯತಿ ಇರೋದನ್ನ ಅಪ್ಗ್ರೇಡ್ ಮಾಡಿದ್ರು ನೀವು. ಇಂಥ ವ್ಯಕ್ತಿ ಇವತ್ತು ಪುರಸಭೆಯಲ್ಲಿ ಸರಿಸುಮಾರು ಕೋಟ್ಯಾಂತರ ರೂಪಾಯಿ ಅಗ- ಹೌದು,
ಪುರಸಭೆಯಿಂದ ಫೇಕ್ ರಿಸಿಪ್ಟ್ ಇಲ್ಲ ಕೆನರಾ ಬ್ಯಾಂಕ್ ಸರ್?
ರಿಸಿಪ್ಟು ಪುರಸಭೆಯವರು ಕೊಟ್ಟಿಲ್ಲ, ಕೆನರಾ ಬ್ಯಾಂಕ್ ಅವರು ಸೀಲ್ ಕೊಟ್ಟಿಲ್ಲ.
ಪುರಸ
ಕೆಲವರು ದುಷ್ಕರ್ಮಿಗಳು ಮಾಡಿರ್ತಕ್ಕಂಥ ಕೃತ್ಯ ಯಾವ ರೀತಿ ಮಾಡಿದ್ದಾರೆ ಅಂದ್ರೆ ಅವರೇ ರಿಸಿಪ್ಟ್ನ ಮಾಡ್ಕೊಂಡು ಅವರೇ ಯಾವುದೋ
ಸೀಲ್.
ಸೀಲು, ಕೆನರಾ ಬ್ಯಾಂಕ್ ಸೀಲ್ನ ಅವರೇ ಅಪ್ಲೈ ಮಾಡ್ಕೊಂಡು ಸಾರ್ವಜನಿಕರಿಗೆ ನೀವು ಕಂದಾಯ ಕಟ್ಟಿದರೆ ಅನ್ಬಿಟ್ಟು ಕೊಡ್ತಿರ್ತಕ್ಕಂಥ ಬಿಲ್ಲು.
ಈಗ ಫೇಕ್ ಮಾಡ್ಕೊಂಡಿರೋದು ಕೆನರಾ ಬ್ಯಾಂಕ್ ರಿಸಿಪ್ಟ್ ಮಾತ್ರನಾ ಇಲ್ಲ ಪುರಸಭೆ ಕಂದಾಯ ರಿಸಿಪ್ಟನಾ?
ಈಗ ಗುರುಗಳೇ, ನಾನು ಹೇಳೋದು ಏನ್ ಗೊತ್ತಾ, ಈಗ ಅವರು ಫೇಕ್ ಮಾಡಿರೋದು ಸೀಲ್ನು ಫೇಕ್ ಮಾಡಿದ್ದಾರೆ, ಎರಡನ್ನೂ ಫೇಕ್ ಮಾಡಿದ್ದಾರೆ.
ರಿಸಿಪ್ಟು ಸೀಲ್ ಎರಡೂ ಫೇಕ್ ಮಾಡಿದ್ರು.
ಪುರಸಭೆಯವರು ನಿಮ್ಗೆ ರಿಸಿಪ್ಟ್ ಕೊಟ್ಮೇಲೆ, ನೀವು ರಿಸಿಪ್ಟ್ ಕೊಟ್ಮೇಲೆ ಅದನ್ನ ಸೀಲ್ ಹಾಕಿದಾರೆ ಇಲ್ಲ ವಜಾ ಆಗಿದೆ ಅಂತ ಪರಿಶೀಲನೆ ಮಾಡ್ಬೇಕು.
ಸರ್, ಸುಮಾರು ಐದಾರು ವರ್ಷಗಳಿಂದ ಫೇಕ್ ರಿಸಿಪ್ಟ್ ಕೊಡ್ತಾ ಇದ್ದಾರೆ.
ಹೌದು, ನಾನು ಇದ್ರ ಬಗ್ಗೆ ನಿಮ್ಮ ಮಾಧ್ಯಮದಲ್ಲಿ ಒಂದು ಎರಡು ಮೂರು ಬಾರಿ ಹೇಳಿದ್ದೀನಿ.
ಯಾವುದೇ
ನಾನು ಸಾರ್ವಜನಿಕರಿಗೆ ಎಚ್ಚರಿಕೆ ಮೂಡಿಸಿದ್ದೀನಿ, ದಯಮಾಡಿ ಒಂದು ಒಂದು ಬಾರಿ. ಈಗ ನಾನು ಪುರಸಭೆಗೆ ಬರ್ತೀನಿ, ಪುರಸಭೆ ವ್ಯಾಪ್ತಿಗೆ ಬರ್ತೀನಿ ಅಂದ್ರೆ ನಾನು ಇವಾಗ ಏನ್ ಮಾಡಿರ್ತೀನಿ ಅಂತ ಅಂದ್ರೆ ಬಂದಿರ್ತೀನಿ. ಬಂದಾದ ನಂತರ ನಾನೇನ್ ಮಾಡ್ತೀನಿ, ನಾನು ಇಲ್ಲೇ ಟೌನಲ್ಲಿ ಆಸ್ತಿ ಮಾಡಿರ್ತೀನಿ. ನಮ್ಮ ಸ್ನೇಹಿತರು ನೀವು ನನ್ನ ಆಸ್ತಿ ನೋಡಕ್ ಬಂದೇ ಬರ್ಬೇಕು ತಾನೆ. ನಾನು ನಾನು ಬಂದಾಗ ಒಂದು ನೂರು ಮೀಟರ್ ಇರ್ತಕ್ಕಂಥ ಪುರಸಭೆ ಇದಕ್ಕೇನಕ್ಕೆ ಹೋಗಿಲ್ಲ. ಇವತ್ತು ನಾನು ರಾಜಾರೋಷವಾಗಿ ಹೇಳ್ತಾ ಇದ್ದೀನಿ, ವಜ್ರೇಗೌಡರು ಬಿಲ್ಡಿಂಗ್ನು ಕೂಡ ಫೇಕ್ ಮಾಡೋಣ ಅಂತ ನ್ಯೂಸು. ಸಾಲ್ಟ್ ಹೋದಕ್ಕೆ ನಾನೀಗ ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ಆ ವ್ಯಕ್ತಿನೂ ಕೂಡ ಒಂದು ಕುರುಬ ಸಮುದಾಯದಲ್ಲಿ ಹುಟ್ಟಿದ್ದಾನೆ. ಕುರುಬ ಸಮುದಾಯದಲ್ಲಿ ಇರ್ತಕ್ಕಂಥ ಕುರುಬರಾಷ್ಟ್ರ ಅಂತ ಏನ್ ಫೇಮಸ್ ಆಗಿದೆ ಇವತ್ತು ಟಿ ನರಸೀಪುರದಲ್ಲಿ, ಆ ಒಂದು ಬಿಲ್ಡಿಂಗ್ನು ಕೂಡ ಫೇಕ್ ಮಾಡಿದಾನೆ ಅಂತ ಸುದ್ದಿ.
ಸರ್ ಐದು ವರ್ಷಗಳಿಂದ ಯಾವುದೇ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ?
ಯಾವುದೇ ಅಧಿಕಾರಿಗಳಿಗೂ ಗಮನಕ್ಕೆ ಬಂದಿಲ್ಲ, ಯಾರೇ ಸಾರ್ವಜನಿಕರು ಕೂಡ ಇದ್ರ ವಿಚಾರವಾಗಿ ಧ್ವನಿ ಎತ್ತಿಲ್ಲ. ಕಾರಣ ಇಷ್ಟೇ, ಅವನು ನಮ್ಗೆ ಓ ನಮ್ಗೆ ಕೊಟ್ಟಿದ್ದಾನೆ, ರಿಸಿಪ್ಟ್ ಕೊಟ್ಟಿರ್ತಾರಲ್ಲ ಸರ್ ಪಾಪ. ಈಗ ಒಂದು ನಂಬಿಕೆ, ಈಗ ಮಣಿಕಂಠನ ಮೇಲೆ ಒಂದು ನಂಬಿಕೆ, ನಂಬಿಕೆ ಮೇಲೆ ಕೊಟ್ಟಿರ್ತಾರೆ. ನಾನು ಆ ಥರ ತಪ್ಪು ಕೆಲಸ ಮಾಡಿದ್ರೆ ಯಾರು ಹೊಣೆ? ನನ್ನ ಮೇಲೆ ನಂಬಿಕೆ ಇಟ್ಟು ನನ್ಗೆ ಕೊಟ್ಟರು, ನಾನು ರಿಸಿಪ್ಟ್ ಕೊಟ್ಟಿದ್ದೀನಿ, ಅವ್ರಿಗೆ ಗೊತ್ತಾ ಪಾಪ ಇದಕ್ಕೆ ಇದು ಪುರಸಭೆ ರಿಸಿಪ್ಟು, ಇದು ಕೆನರಾ ಬ್ಯಾಂಕ್ ಸೀಲು ಅನ್ನೋದು ಗೊತ್ತಾ? ಅಲ್ಲಿ ಕೆನರಾ ಬ್ಯಾಂಕ್ ಸೀಲು ಅನ್ನೋದು ಇರುತ್ತೆ. ಇವತ್ತು ನೀವು ಯಾವುದೋ ಒಂದು ಸೀಲ್ ಮಾಡ್ಬೇಕಾದ್ರೂ ನೀವು ಯಾವುದೇ ಸೀಲ್ ಅಂಗಡಿಗೆ ಹೋಗಿ ಅವ್ರು ಕೇಳೋದು ಒಂದೇ, ನೀವು ಏನಾರ ಸಂಘ ಸಂಸ್ಥೆಗೆ ಏನಾರ ಮಾಡಿದ್ರೆ ನೀವು ರಿಜಿಸ್ಟರ್ ಆಗಿದ್ರೆ ಆ ರಿಜಿಸ್ಟರ್ ಪತ್ರ ಇದ್ರೆ ಕೊಡಿ, ನಾವು ಸೀಲ್ ಮಾಡ್ಕೊಡ್ತೀವಿ ಅಂತಾರೆ ಅಲ್ವಾ? ಈ ಥರ ಕೆನರಾ ಬ್ಯಾಂಕ್ ಸೀಲ್ ಬೇಕು ಅಂದ್ರೆ ಅವರು ಕೆನರಾ ಬ್ಯಾಂಕಿಂದ ಒಂದು ಲೆಟರ್ ತಗೊಬನ್ನಿ, ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಇದು ಯಾವುದೇ ಲೆಟರ್ ಇಲ್ಲದೆ ಯಾರು ಸೀಲ್ ಮಾಡ್ಕೊಟ್ಟಿರ್ತಾರೆ, ಯಾರು ಈ ಥರ ಫೇಕ್ ಮಾಡಿದಾರೆ, ಇವರೆಲ್ಲರೂ ಕೂಡ ಮುಂದಿನ ದಿನದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇರ್ತಕ್ಕಂಥ ಜೈಲಿಗೆ ಹೋಗ್ಲೇಬೇಕು. ಸುಮಾರು ಜನ ಅಧಿಕಾರಿಗಳು ಹೇಳ್ತಾರೆ, ನಾವು ಅವ್ರ ಟಾರ್ಗೆಟ್ ಮಾಡ್ತೀವಿ, ನಾವು ಇವ್ರ ಟಾರ್ಗೆಟ್ ಮಾಡ್ತೀವಿ.
ಈಗ ಸರ್ ನೇರವಾಗಿ ಯಾರ ಮೇಲೆ ಆರೋಪ?
ಟಿ ಎಂ ನಂಜುಂಡಸ್ವಾಮಿ ಮೇಲೆ ಆರೋಪ ಮಾಡ್ತಾ ಇರೋದು ಮೇನ್ ಆಗಿ ಅವರೇ.
ಹ್ಮ್ ಅವ್ರು ಅಕ್ರಮ ಮಾಡಿದ್ರೆ ಅಂತ.
ಯಾಕಂದ್ರೆ ಇವತ್ತು ಮೂರ್ ಸಾವಿರದ ನಾಲ್ಕು ಸಾವಿರ ಖಾತೆ ಆಗಿರೋದ್ರಲ್ಲಿ ಸರಿ ಸುಮಾರು ಒಂದು ಸಾವಿರ ಮೇಲೆ ಖಾತೆಗಳು ಟಿ ಎಂ ನಂಜುಂಡಸ್ವಾಮಿನೇ ಮಾಡಿರೋದು. ನಿಮ್ಮೆಲ್ರಿಗೂ ಅನುಮಾನ ಆದ್ರೆ ನೀವು ಇವತ್ತೇ ಹೋಗಿ ಅವ್ನ ಕೆನೆಟಿಕ್ ಕೊಂಡದಲ್ಲಿ ನೋಡಿ, ಅವ್ನು ಹೋಂಡಾ ಆಕ್ಟಿವ್ ಸಾರಿ ಕೆನೆಟಿಕ್ ಕೊಂಡ ಅಂದ್ರೆ ಹೋಂಡಾ ಆಕ್ಟಿವ್ದಲ್ಲಿ ಹೋಗಿ ನೋಡಿ, ಒಂದು ಐವತ್ತರಿಂದ ಅರವತ್ತು ಖಾತೆದು ಇದ್ದೇ ಇರುತ್ತೆ. ಏನಕ್ಕೆ ಒಬ್ಬ ಪುರಸಭಾ ಸದಸ್ಯ ಮಾಡ್ಕೊಂಡಿರ್ತಾನೆ, ಆಯ್ತಪ್ಪ ಅವ್ನು ಮಾಡೋ ಅಂತ ಒಳ್ಳೆ ಕೆಲಸ ಸಾರ್ವಜನಿಕರಿಗೆ ಇಷ್ಟ ಆಗಿರ್ಬೋದು, ಅವ್ನು ಮಾಡ್ಕೊಂಡು ಇರ್ಬೋದು, ಅವ್ನು ಏನಾರ ಮಾಡಿರ್ಬೋದು, ಅದಕ್ಕೂ ನಾವು ಮನ್ನಣೆ ಕೊಡವ. ಯಾಕಂದ್ರೆ ಒಬ್ಬ ಸಾರ್ವಜನಿಕರ ಕೆಲಸನ ಅವನೇ ಮನೆ ಹತ್ರ ಹೋಗಿ ತಗೊಂಡು ಅವನೇ ಎಲ್ಲ ಹೋಗಿ ಕೇಳ್ಕೊಂಡ್ ಮಾಡ್ತಾವನೆ ಅಂದಾಗ ನಾವು ಖುಷಿ ಪಡವ. ಆದರೆ ಸಾರ್ವಜನಿಕರಿಗೆ ನನ್ನ ಮನವಿ ಏನಂದ್ರೆ, ನಿಮ್ಮ ಸದಸ್ಯ ಕರೆಕ್ಟ್ ಆಗಿದ್ದಾನ, ನೀವು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಸೂಕ್ತವಾಗಿದ್ದಾನ? ಇದೇ siddaramaiah ನವ್ರಿಗೆ ಕಾಲ್ ಕಟ್ಟಿದೀವಿ ನಾವು, ಸಾರ್ ಅವ್ನಿಗೆ ಅಧ್ಯಕ್ಷರ ಸ್ಥಾನ ಕೊಡಬೇಡಿ, ನರಸೀಪುರ ಮಾರ್ತಾನೆ ನರಸೀಪುರ ಮಾರ್ತಾನೆ ಅಂತ. ಯಾಕೆ siddaramaiah ನವರು ಈ ರೀತಿ ಮಾಡಿದ್ರೆ ಏನೋ ಗೊತ್ತಿಲ್ಲ. ಆದ್ರೆ ಮುಂದಿನ ದಿನದಲ್ಲಿ ಇದೇ ಹನ್ನೊಂದನೇ ವಾರ್ಡ್ಲಿ ಕೆಲವರು ಮುಖಂಡರುಗಳು ನಮ್ಗೆ ಅಂಗ್ಲಾಚಿ ಬೇಡಿ, ನಮ್ಗೆ congress ಇನ ಟಿಕೆಟ್ ಕೊಡಿ ಅಂದ್ರು. ಪಾಪ ಈ ಫಸ್ಟ್ನೇ ಸರಿ ಅಧ್ಯಕ್ಷರಾದಾಗ ಸೋಮವಾರ ಏನಂತ ಅನ್ಯಾಯ ಮಾಡ್ರು ಅಂದ್ಬಿಟ್ಟು ಒಂದ್ ವರ್ಷಕ್ಕೆ ಇಳಿಸ್ಬಿಟ್ರು. ನಾನೇನ್ ಸೋಮು ಸ್ನೇಹಿತ ಅಲ್ಲ, ಸ್ನೋ ಸೋಮವಾರ ಬಂಧು ಬಳಗನೂ ಅಲ್ಲ. ಬಟ್ ಅವ್ರ ಆಡಳಿತ ಆ ಸಂದರ್ಭದಲ್ಲಿ ಸೂಕ್ತವಾಗಿತ್ತಲ್ಲ, ಏನಕ್ಕೆ ಇಳಿಸಿದ್ರು? ಏನಕ್ಕಿಂತ ಭ್ರಷ್ಟನ್ ಕೊಡ್ಬೇಕು ಅನ್ನೋದು ಏನಿತ್ತು? ಯಾರು ಅಧಿಕಾರಿಗಳು ಶಾಮೀಲಾಗಿದ್ದಾರ?
ಸರ್, ಈಗ ಗುರು ಈಗ ಈಗ ಗುರುತರ ಆರೋಪ ಹೊರಿಸ್ತಾ ಇದ್ದಾರೆ.
ಯಾರು ಆರೋಪಿ ನಾನು ಸಾಚ ಅಂತ ಯಾವಾಗ ಅವನು ಮುಂದೆ ಬರ್ತಾನೋ ಆ ದಿನದಲ್ಲಿ ನಾನು ಅದನ್ನ ಏನ್ ಬೇಕೋ ಅದನ್ನ ದಾಖಲಾತಿನ ನನ್ನ ಮಾಧ್ಯಮದಲ್ಲಿ ನಾನು ಬಿಡುಗಡೆ ಮಾಡ್ಕೊಡ್ತೀನಿ.
ಓಕೆ.
ಯಾಕಂದ್ರೆ ಈ ಸಮಯದಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಎತ್ ಮಾಡಿದ್ದಾರೆ ಅನ್ನೋದನ್ನ ಪೂರ್ಣ ಪ್ರಮಾಣದಲ್ಲಿ ಹಗರಣ ಆಗಿದೆಯೋ ಆಗಿಲ್ವೋ ಅನ್ನೋದನ್ನ
ಎಷ್ಟು ಅವಧಿ ಎಷ್ಟು ಅವಧಿಗೆ ನಡೆದಿರ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಕೋಟ್ಯಾಂತರ ರೂಪಾಯಿ ನಡೆದಿದೆ. ಇದು ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷದಿಂದ ಈ ತರ ನಡ್ಕೊ ಬರ್ತಾರೆ.
ಎಷ್ಟು ಮೊತ್ತ ಮೊತ್ತ ಎಷ್ಟು ನಡೆದಿರ್ಬೋದು?
ಹಾ ಅಂತ ನಾವು ಲೆಕ್ಕ ಹಾಕಕ್ ಹೋದ್ರೆ ಎಲ್ಲಿಂದ ನಮ್ಮ ಬೈರಾಪುರ ಗ್ರಾಮ ಪಂಚಾಯತಿಯಿಂದ ಅಪ್ಗ್ರೇಡ್ ಆಗಿ ಪುರಸಭೆ ಬಂದ ಬಂದಾಗ್ಲಿಂದ ಕೋಟ್ಯಾಂತರ ರೂಪಾಯಿ ಹಗರಣ ನಡೆದದೆ ಸರ್.
ಹ್ಞೂ
ಕೋಟ್ಯಾಂತರ ರೂಪಾಯಿ ಅಂದ್ರೆ ಲೆಕ್ಕನೇ ಹಾಕಕ್ ಬರಲ್ಲ.
ಹ್ಞೂ.
ಈಗ ಅರ್ಥ ಮಾಡ್ಕೊಳ್ಳಿ, ಈಗ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಈಗ ಒಂದು ಐದು ವರ್ಷ, ಆರು ವರ್ಷ, ಒಂದು ಏಳು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಯಾರು ಕಟ್ಟಿರಲ್ಲ. ಆ ವ್ಯಕ್ತಿಗೆ ಹೋಯ್ತಾನೆ ಅವನು, ಬಿಲ್ ತಗೋತಾನೆ, ಬಿಲ್ ತಗೋಬಿಟ್ಟು ಆ ವ್ಯಕ್ತಿಗೆ ಇದು ಮಾಡ್ತಾನೆ, ನೀವು ಈ ರೀತಿ ಆದ್ರೆ ನಾವು ರದ್ದು ಮಾಡ್ತೀವಿ ಅಂತಾನೆ.